ವೈದ್ಯರ ನಿರ್ಲಕ್ಷ್ಯದಿಂದ ವ್ಯಕ್ತಿಯ ಸಾವು. ವಿಜಯಪುರ ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ವ್ಯಕ್ತಿಯ ಸಾವು ಆಗಿದೆ ಎಂದು ಕುಟುಂಬಸ್ಥರು ಗಂಭೀರ ಆರೋಪಿಸಿದ್ದಾರೆ. ವ್ಯಕ್ತಿಗೆ ಸೂಕ್ತವಾದ ಚಿಕಿತ್ಸೆ ನೀಡಿಲ್ಲ ಹಾಗೂ ಸರಿಯಾದ ಸಮಯಕ್ಕೆ ವೈದ್ಯರು ಅವರನ್ನು ಚಿಕಿತ್ಸೆ ಮಾಡಿಲ್ಲ ಎಂದು ಆರೋಪಿಸಿದ ಕುಟುಂಬಸ್ಥರು ಜಿಲ್ಲಾ ಆಸ್ಪತ್ರೆ ಎದುರು ಆಕ್ರೋಶ ವ್ಯಕ್ತಪಡಿಸಿದರು.
अब्दुल रजीक सभी हमें अब जब तक नहीं है, सालोड़गी में थे, मैं कल फोटो वहाँ से हमें सालोड़गी बागेड़ी से सर.
तुम्हारा नाम इसका सरवी. अभी कहाँ चला hospetel को? ಬಾಗೇವಾಡಿ ಚಲ ಬಾಗೇವಾಡಿ ಬಂದಾರ, ಅಡ್ಮಿಟ್ ಮಾಡ್ಯಾರ. ನೋಡಿಲ್ಲ, ಚಂದಾಗಿ ನೋಡಿಲ್ಲ. ಅದ್ರ ಸಂಬಂಧ ಅವ್ರದ್ದು ನಿರ್ಲಕ್ಷ್ಯ ಮಾಡ್ಯಾರ ಅಂತ ಬಿಡ್ತಾರೆ.
ನಮಗೆ ಏನಾರ ಹೇಳ್ಬೇಕಿಲ್ರಿ ಸರ್, ಮುಂದಾರ ಹೋಗ್ಬೇಕಂತ ಹೇಳ್ಬೇಕಿಲ್ರಿ ಸರ್. ಮುಂದನು ಹೇಳಿಲ್ರಿ ಸರ್ ಅವರು. ಏ ಶುಗರ್ ಅವ್ರು ಊಟ ಮಾಡಕ್ ಏನಾಯ್ತು, ಊಟ ಮಾಡಿ ಬರ್ತಾರ ಅವ್ರು.
ಏನಾಗಿತ್ರಿ ಅವ್ರಿಗೆ?
ಅವ್ರ ನೀರ್ ತುಂಬ್ಕೊಂಡಿದ್ರಿ ಹೊಟ್ಯಾಗ, ತೆಗಿತೀನಿ ಅಂತ ಹೇಳಿದ್ರಿ ಫಸ್ಟ್. ಅವ್ರು ಬರ್ಲಿ ಚೆಕ್ ಮಾಡಿ ತೆಗಿತೀನಿ ಅಂತ ಹೇಳಿದ್ರಿ ಸರ್. ಚೆಕ್ ಮಾಡ್ಲಿರಿ ಸರ್, ಜಲ್ದಿ ದಾನ್ ಮಾಡ್ರಿ ಸರ್. ಉಳ್ಳಾಡ್ರು ಚೆಕ್ ಮಾಡ್ಲಿಲ್ರಿ ಸರ್, ದವಾಖಾನ ಕೇರ್ ಮಾಡಿಲ್ರಿ ಸರ್ ಅವರು. ನನ್ನ ಗಂಡಗ ಅವರೇ ಸಾಯಿಸ್ಬಾರ್ದಾರ್ರಿ ಸರ್, ಅವ್ರು ಬಿಡಲ್ರಿ ಸರ್. ನನ್ನ ಗಂಡಗ ನನ್ನ ಗಂಡ ತಂದು ಕೊಡ್ಬೇಕ್ರಿ ಸರ್ ಅವರು.
ಫೋನ್ ಫೋನ್ ಪೋಚೆ ಯಾರು ಸಾಯಿಸಿ ಹೊಡ್ದಾರ?
ನನ್ನ ಸಣ್ಣ ಸಣ್ಣ ಮಕ್ಕಳು ಸರ್, ನಾ ಏನ್ ಮಾಡ್ಬೇಕು?
ಫೋನ್
ನನ್ನ ಮಕ್ಕಳು ಸರ್, ಅವ್ರು ಜಲ್ದಿ ಉಳ್ಳಾಡ್ದು ಒಂದು ಇಂಜೆಕ್ಷನ್ ಮಾಡಿಲ್ರಿ, ಏನು ಮಾಡ್ರಿ ಸರ್.
ಫೋನ್ ಕರ್ಕೊ ಪೋಚೆ, ಫೋನ್ ಕರ್ಕೊ ಪೋಚೆ, ಫೋನ್ ಮಾರ್ಸಟೈ.
ಅವ್ರು ಚಲೋನೇ ಇದ್ರಿ ಸರ್ ಮುಂಚೆಳೆ. ಅವ್ರು ಎಲ್ಲ ನಕ್ಕೋತ ಮಾಡ್ಕೋತ ನಾನು ಕೂಡ ನಕಲಿ ಮಾಡಾಕ್ತೀರಿ ಸರ್. ಅವ್ರು ಚಲೋನೇ ಇದ್ರಿ ಸರ್. ಅವ್ರು ಎರಡು ಇಂಜೆಕ್ಷನ್ ಬಿಡ್ರಿ ಸರ್, ಅವ್ರು ಕಲಾಸಿ ಆತ್ರಿ ಸರ್.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಬಿಬಿ ಆದ್ರ ರೀ.
ಅವ್ರ ವಯಸ್ಸು ಎಟ್ರಿ?
ಅವ್ರ ವಯಸ್ಸು 35 ಐತ್ರಿ ಸರ್.
ಏನಾಗ್ಬೇಕಾದ್ರೆ ಕೇಳ್ರಿ.
ಸರ್ ಕೈಸ ಲಗ ಸರ್, ಹೆಂಗ್ ಮಾಡ್ತಾರ್ರಿ ಸರ್? ದಾಸ್ತಿ ಮಾಡ್ತಾರ ಏನ್ರಿ ಸರ್ ದವಾಖಾನ್ಯಾಗ?
ಇದು ಆರೋಪ ಯಾರ ಮೇಲೆ ಹಚ್ತೀರಿ ನೀವು?
ಸರ್ ಅವ್ರ ದವಾಖಾನೆ ಮೇಲೆ ಹಚ್ತೀನಿ ಸರ್ ನಾನು.
ಇದು ಆರೋಪ ಯಾರ ಮೇಲೆ?
ಅವರೇ ಡಾಕ್ಟರ್ಗಳೇ ಇಂಜೆಕ್ಷನ್ ಮಾಡ್ರಿ, ಟ್ರೀಟ್ಮೆಂಟ್ ಭಾಳ ಜಲ್ದಿ ಮಾಡಿಲ್ಲ ಸರ್. ನನಗೆ ಹೇಳ್ಬೇಕಿತ್ತು ಸರ್, ನಾ ಮುಂದೆ ಹೋಯ್ತಿದ್ದೆ ಅವ್ರಿಗೆ. ನೀವು ಮುಂದೆ ಹೋಗಿ ಬಾಯಿ, ನನಗೆ ಇಡಕ್ ಆಗ್ತಿಲ್ಲ ಅಂತ ನಾ ಮುಂದೆ ಹೋಗ್ತಿದ್ದೆ ಸರ್. ಅವ್ರು ಯಾಕೆ ಇಲ್ಲೇ ಇಟ್ಕೊಂತಾರ್ರಿ ಸರ್? ನಾ ಟಿಕೆಟ್ ಮಾಡ್ತಿ ಹೇಳ್ರಿ, ನಾ ನೀರು ತೆಗಿತೆ ಅಂತ ಹೇಳಾರಿ ಸರ್ ಡಾಕ್ಟರ್ ಸರ್. ಯಾರು ರಾತ್ರಿ ಒಬ್ಬರು ಹಾನಿಗೆ ಹಾಕಿಲ್ರಿ ಸರ್. ಅವ್ರು ಹೆಂಗ್ ಅದಾರ ಹೆಂಗಿಲ್ಲ ಅಂತ ಯಾರು ಕೇಳಿಲ್ರಿ ಸರ್ ಅವ್ರು. ನಾ ಮುಂದೆ ಹೋಗ್ತಿದ್ದೆ ಸರ್, ಅವ್ರು ಮುಂದೆ ಹೇಳ್ಬೇಕಿತ್ರಿ ಸರ್, ನಾ ಪಟಕನೆ ಹೋಯ್ತಿದ್ದೆ. ಅವ್ರು ಯಾಕೆ ಹೇಳಿಲ್ರಿ ಸರ್ ನನಗವರು?
ನಿಮ್ ಗಂಡನ ಹೆಸರು ಹೇಳ್ರಿ.
ಅಬ್ದುಲ್ ರಜಾಕ್ ರೀ ಸರ್.
ನಿಮ್ಮ ಹೆಸರು? ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಬಿಬಿ ಹಜ್ರಾ ರೀ ಸರ್.
ನಿನ್ನೆ ಬಾಡಿಗೆ ಪೇಷಂಟ್ ಒಯ್ದಿದ್ರಿ. ನಿನ್ನೆ ಬಾಡಿಗೆ ಎಮರ್ಜೆನ್ಸಿ ಅಂತ ಬಾಗಿಡಿ ಒಯ್ದೀವಿ. ಬಾಗೇಡಿಲಿಂದ ಬಾಗೇಡಿಗೆ ಎಮರ್ಜೆನ್ಸಿ ಐತಿ, ಮುಂದೆ ಒಯ್ಯತ್ ಹೇಳ್ಯಾರ್ರಿ. ಸೀದಾ ತಗೊಂಡ್ ಸದ್ Bijapur ಬಂದೀವಿ ನಾವು.
Bijapur ಬಂದೀವಿ. ಬಿಜಾಪುರ ಬಂದ್ಮೇಲೆ ಹೇಳಿದ್ರು, ಬಿಜಾಪುರ ಬಂದು ಕೆಶುಲಿಟಿದಾಗ ಒಯ್ದಾಗ ಅವ್ರು ಸೀದಾ ತೊಗೊಂಡ್ ಹೊರಗೆ ಕುಂದ್ರಸ್ಯಾರ್ರಿ. ಅವ್ರು ಚೆಕ್ ಮಾಡಿ, BP check ಮಾಡಿಲ್ಲ, ಶುಗರ್ ಚೆಕ್ ಮಾಡಿಲ್ಲ, ಏನು ಮಾಡಿಲ್ಲ. ಈಗ ಪೇಷಂಟ್ ಪೇನ್ ಆಗಿ ಒದ್ದಾಡಕತ್ತೀರಿ.
पीछे सरक ಮೇಡಮ್, ಏ प्रेस वाले हैं लोग,
ಇಲ್ಲಿ ಪೇನ್ ಆಗಾಕತ್ತಿ, ಕುಂದ್ರಾಗ ಬರಾಕತ್ತಿಲ್ಲ, ಮಕ್ಕೊಳಕ್ ಬರಾಕತ್ತಿಲ್ಲ. ಅವ್ ತೊಗೊಂಬಂದ್ ಕುಂದ್ರಸಾಕ ಹೇಳಕತ್ತಾರ ಅವ್ರು. ಇದು ಪೇಷಂಟ್ ತೊಗೊಂಡ್ ಕುಂದ್ರಸ್ಯಾರ ಅಂತ ಹೇಳಿ ಹಿಂಗೆ ಮಾತಾಡ್ಯಾರ್ರಿ.
प्रेस वाले। वो
ಇದು ಪೇಷಂಟ್ ಇದು ಇವೇನು 10 ವರ್ಷ ಕೊಡ್ದಾನ ಸಾಯ್ತಾನ, ಸೀದಾ ಹಿಂಗೆ ಮಾತಾಡ್ಯಾರ್ರಿ.
ಏನಾಗೈತೆ?
ಅವ್ರ ಸದ್ದ ಹೊಟ್ಟೆ ಉಬ್ಬಿದ್ರಿ, ಹೊಟ್ಟೆ ಉಬ್ಬಿದ್ ನೀರ್ ತುಂಬ್ಕೊಂಡಿದ್ರು ರಾತ್ರಿ. ಮೊನ್ನೆ ಊಟ ಮಾಡಿದ್ರು, 2 ದಿವಸದಿಂದ ಊಟ ಮಾಡಿದ್ರು. ಊಟ ಮಾಡಿ ರಾತ್ರಿ ಊಟ ಮಾಡಿ ಮಕ್ಕೊಂದಾರ, ಹೊಟ್ಟೆ ಉಬ್ಬಿತ್ತು. ಹೊಟ್ಟೆ ಉಬ್ಬನ ತೊಗೊಂಬಂದು ಇಲ್ಲಿ ಇಟ್ಟಿದ್ದೇವ್ರಿ. ಇಲ್ಲಿ ಪೇಷಂಟ್ ಇಟ್ಟದಾಗ ಏನೈತಿ, ಬಂದ್ ಎಸದ ಒಳಗ್ ಕಳ್ಸ್ದಾಗ ಏನೋ ಹೊರಗ್ ತಗೊಂಡ್ ಕಳ್ಸ್ಯಾರ. ಅಲ್ಲಿ ಶುಗರ್ BP check ಮಾಡಿ ನೋಡಿದ್ರೆ ಊಟಕ್ಕೆ ಹೋಗ್ಯಾರ.
पीछे sir
ಅವ್ರು ಹೇಳಿದ್ರು ಬಗ್ರ ಬಂದ್ ಮಾಡಿದ್ರು, ಊಟಕ್ಕೆ ಹೋಗ್ಯಾರ. ಊಟ ಎಮರ್ಜೆನ್ಸಿ ಅಂದ್ರೆ ಕೆಶುಲಿಟಿ ಇರ್ತೈತಿ, ಕೆಶುಲಿಟಿ ಇರ್ತೈತಿ. ಅದ್ರ ಒಳಗ್ ಚೆಕ್ ಮಾಡ್ಬೇಕು, BP ಅದು ಚೆಕ್ ಮಾಡ್ಬೇಕ್ರಿ. ಅದ್ರೊಳಗ್ ಚೆಕ್ ಮಾಡ್ಬೇಕು, BP sugar ಏನಿದೆ ಅಲ್ಲಿ ಒಳಗ್ ಚೆಕ್ ಮಾಡ್ಬೇಕು. ಈ ಸದ ಒಳಗ್ ಕಳ್ಸಿದ್ರೆ ಸರ್ ನಾವು ಯಾವ ಹಾ ರೀ, ಈಗ ಡೆತ್ ಆಗೈತ್ರಿ ಮುಂಜಾಳೆಂದು. ರಾತ್ರಿ ಒದ್ದಾಡ ಒದ್ದಾಡ ಪೇಷಂಟ್ ಐತ್ರಿ. ಒಂದ್ ಬರೀ ಒಂದ್ ಪೇನ್ ಕಿಲ್ಲರ್ ಇಂಜೆಕ್ಷನ್ ಮತ್ತೇನೋ ಒಂದ್ ನಾಲ್ಕೈದು ಸಲೈನ್ ಕೊಟ್ಟಾರ್ರಿ. ಆಮೇಲೆ ಪೇನ್ ಪೇಷಂಟ್ ಒದ್ದಾಡ ಒದ್ದಾಡ ಸತ್ತೈತಿ. ಹಾ ರೀ, ಕೇರ್ಲೆಸ್ ಮಾಡ್ಯಾರ ಹೇಳ್ತಾನೆ ನೋಡ್ರಿ. ಹಾ,
ಮೈಕ್ ಲಗಾನ. ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು.
ಇಸ್ಮಾಯಿಲ್ ರೀ. ಹಾಂ ರೀ.
ಸೀರಿಯಸ್ ಜರ ಹೊಟ್ಟೆ ನೋವು ಅಂತ ಹೇಳಿ ತಂದಾರ ಅವ್ರು Ambulance ನಾಗ. ತಂದ್ರೇನು ಇಲ್ಲಿ ಇವರು ನಮ್ಮ ಸೀರಿಯಸ್ ಪೇಷಂಟ್ಗೆ ರೆಸ್ಪಾನ್ಸ್ ಸರಿಯಾಗಿ ಮಾಡಿಲ್ಲ. ಬರೇ ಏನ್ ಹೇಳಿದ್ರೇನು ನಿರ್ಲಕ್ಷ್ಯ ಮಾಡಿ, ಇವನಿಗೆ ಏನಾಗ್ಯದ ಸಾಯ್ತಾನೆ ನೀವು ಅಂತ ಹೇಳಿ ಡಾಕ್ಟರ್ಸ್ಗಳು ಮಾತಾಡ್ತಾರಂತ್ರಿ. ಇಲ್ಲಿ ನಮ್ಮ ಬಿಜಾಪುರ ಸರ್ಕಾರ ದವಾಖಾನೆ ಒಳಗೆ ಸಿಬ್ಬಂದಿಗಳದ ಬಹಳ ನಿರ್ಲಕ್ಷ್ಯತೆ ಅದ ಸರ್. ಇದಕ್ಕ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು MB ಪಾಟೀಲ್ರು ಇದಕ್ಕೆ ಇವರಿಗೆ ತಕ್ಷಣ ಕ್ರಮ ತಗೋಬೇಕು ಸರ್ ಸಿಬ್ಬಂದಿಗಳಿಗೆ. ನಿರ್ಲಕ್ಷ್ಯ ಅಂದ್ರೆ ಸರ್, ಪೇಷಂಟ್ಗಳಿಗೆ, ಸೀರಿಯಸ್ ಪೇಷಂಟ್ಗಳಿಗೆ ಸರ್, ಇವತ್ತು ರಕ್ತ ಟೆಸ್ಟ್ ಮಾಡಿದ್ರೆ ನಾಳೆ ಮುಂಜಾನೆ ಬರ್ತದ ಅಂತ ಹೇಳ್ತಾರೆ ಸರ್ ಅವರು. ಸೀರಿಯಸ್ ಪೇಷಂಟ್, ಸಾಯು ಪೇಷಂಟ್ನು 24 ಅವರ್ ರಕ್ತದ ತಪಾಸಣೆ ಅಂತ ಹಿಡಿದದಂದ್ರೆ ಮತ್ತ ಬರ್ಬೇಕ್ರಿ ಯಾಕೆ ಸರ್? ಇಲ್ಲಿ ಪ್ರೈವೇಟ್ಗೆ ಹೋಗೋದೇ ಚಲೋ ಅಲ್ರಿ. ಶಿವಾನಂದ ಪಾಟೀಲ್ ಅವರು ಆರೋಗ್ಯ ಸಚಿವರು ಇದ್ದಾಗ ಹಿಂಗ ಇದ್ದಿದ್ದಿಲ್ಲ ಸರ್ ಇದು ಹಾಸ್ಪಿಟಲ್. ಇದಕ್ಕ MB ಪಾಟೀಲ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಇವರಿಗೆ ತಕ್ಷಣ ಕ್ರಮ ತಗೋಬೇಕ್ರಿ ಇವ್ರಿಗೆ. ಹಾ ಸರ್, ಗಂಭೀರ ಪರಿಸ್ಥಿತಿ ಇತ್ರಿ. ಒದ್ದಾಡತ್ತದ್ರೇನು ಯಾರು ಏನು ಸಿರಿಂಜ ಇಂಜೆಕ್ಷನ್ ಅದು ಏನು ಮಾಡ್ಲಿಲ್ರಿ ಅವ್ರು. ಬರೀ ಒಂದ್ ಸಲೈನ್ ಹಚ್ಕೇಸಿಂದ ಮುಂಜಾನೆ ಅಲ್ಲಮ್ಮಿನ್ ಕೊಯ್ಬೇಕಂತ ಹೇಳಾರ್ರಿ. ಒಂದ್ ಹಾಫ್ ಅನ್ ಅವರ್ ಒಳಗ ಡೆತ್ ಆಗ್ಯದ್ರಿ ಪೇಷಂಟ್. ಶಫೀಕ್ ಮುಜಾವರ್ ಸರ್.